ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊತೀನಿ. ಎಲ್ಲರ ಮನೆಯೊಳಗೆ ನವರಾತ್ರಿ ಶುರು ಆಗೈತಿ. ನವರಾತ್ರಿ ಅಂದ ಬಳಿಕ ಉಪವಾಸ ಮಾಡೋದು ಮಾಡೋರು ಇರ್ತಾರೆ ಮನೆಯೊಳಗೆ. ಅದಕ್ಕೆ ನಾ ಈಗ ಒಂದು ವಾರ ಅಂದ್ರೆ ಒಂಬತ್ತು ದಿವಸ ಉಪವಾಸದ ರೆಸಿಪಿ ತೊಗೊಂಡು ಬರ್ತಾಯಿದ್ದೀನಿ. ಡೈಲಿ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಸ್ಕಿಪ್ ಮಾಡೋದೇ ನೋಡಿ, ತಪ್ಪಲ್ದೇ ನೋಡಿ ವಿಡಿಯೋ. ಅದಕ್ಕೆ ಇಲ್ಲಿ ನಾ ಏನು ಮಾಡೀನಿ, ಒಂದು ಕಪ್ದಷ್ಟು ವರದಕ್ಕಿ ತೊಗೊಂಡೀನಿ, ಸಾಮಿ ಅಕ್ಕಿ ಅಂತಾರಲ್ಲಿ ಅವ ವರದಕ್ಕಿ. ಆಮೇಲೆ ಅದ ಕಪ್ನಿಂದ ಪಾವು ಕಪ್ದಷ್ಟು ಸಾಬುದಾಣಿ ತೊಗೊಂಡೀನಿ. ಆಮೇಲೆ ವರದಕ್ಕಿ ಮತ್ತು ಸಾಬುದಾಣಿ ಏನು ಮಾಡೋದು, ಸ್ವಚ್ಛ ನೀರು ಹಾಕಿಸಿಂದ ಎರಡರಿಂದ ಮೂರು ಸತಿ ಸ್ವಚ್ಛ ತೊಳ್ಕೊಳ್ಳೋದು. ತೊಳ್ಕೊಂಡ ನಂತರ ಅದಕ್ಕೆ ಮತ್ತು ಫ್ರೆಶ್ ನೀರು ಹಾಕಿಸಿಂದ್ರೆ ಮಿನಿಮಮ್ ನಾಲ್ಕರಿಂದ ಐದು ಗಂಟೆ ತನಕ ನೆನೆಯಾಕ ಇಡೋದು ರೀ. ಇವು ಎಷ್ಟು ಚಂದ ನೆನಿತಾವಲ್ಲ ಅಷ್ಟು ಚಂದ ದೋಸೆ ರೆಡಿ ಆಗ್ತಾವೆ. ಅದಕ್ಕೆ ಅದ್ರ ಮ್ಯಾಗ ಪ್ಲೇಟ್ ಮುಚ್ಕಿಸಿಂದ ನಾಲ್ಕರಿಂದ ಐದು ಗಂಟೆ ಸೈಡ್ ಇಡೋಣ. ನಾಲ್ಕರಿಂದ ಐದು ಗಂಟೆ ಆದ ನಂತರ ಈ ರೀತಿಯಾಗಿ ಸಾಬುದಾಣಿ ಚಂದ ಉಬ್ಬಿದವು, ವರದಕ್ಕಿನೂ ಚೆನ್ನಾಗಿ ನೆಂದವು. ಅದಕ್ಕೆ ನಾವೀಗ ಏನು ಮಾಡೋದು, ಮಿಕ್ಸಿ ಜಾರ್ನ ಹಾಕೋದ್ರಿ. ಇವೆರಡು ಸಾಬುದಾಣಿ ಮತ್ತು ವರದಕ್ಕಿ ಎರಡು ಒಮ್ಮೆ ಹಾಕಿದ್ರು ಭೀ ನಡೀತೈತಿ. ಇದು ಉಪವಾಸಕ್ಕೆ ಬೆಸ್ಟ್ ಮಾಡೋದು ರೆಸಿಪಿ ಐತ್ರಿ, ಒಮ್ಮೆ ಟ್ರೈ ಮಾಡಿ ನೋಡಿರಿ. ಅದಕ್ಕೆ ಎರಡು ಮಿಕ್ಸಿ ಜಾರ್ನ ಹಾಕಿ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೋದು, ಹಾಕಿಸಿಂದ ಫೈನ್ ಪೇಸ್ಟ್ ಮಾಡ್ಕೋದು. ನೀವು ಬೇಕಂದ್ರೆ ಹಸಿ ಶುಂಠಿನೂ ಹಾಕೋಬೋದು, ಜೀರಿಗೆನೂ ಹಾಕೋಬೋದು. ಈ ರೀತಿಯಾಗಿ ಫೈನ್ ಪೇಸ್ಟ್ ಅಂದ್ರೆ ಬ್ಯಾಟರ್ ರೆಡಿ ಆಗಬೇಕು, ಫೈನ್ ಆಗಬೇಕು, ಸ್ಮೂತ್ ಆಗಬೇಕು. ಅದಕ್ಕೆ ಮತ್ತೊಂದು ಸ್ವಲ್ಪ ನೀರು ಹಾಕಿಸಿಂದ್ರೆ ತಿಳು ಬ್ಯಾಟ್ರ್ ಮಾಡೋದು. ಇದು ಬ್ಯಾಟ್ರ್ ಒಂದು ಸ್ವಲ್ಪ ತಿಳು ಇರ್ತೈತಿ, ನಮ್ದು ರವಾ ದೋಸೆ ಇರ್ತೈತಲ್ರಿ, ಆ ಕನ್ಸಿಸ್ಟೆನ್ಸಿ ಒಳಗೆ ಇಡೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕೀನಿ. ಆ ಜೀರಿಗೆ ಮಿಕ್ಸಿ ಜಾರ್ನ ಹಾಕಿಲ್ಲ, ಆಮೇಲೆ ಹಾಕೀನಿ. ನೀವು ಬೇಕಂದ್ರೆ ರುಬ್ಬೊತ್ನಾಗ ಹಾಕೋಬೋದು. ಇದನ್ನು ನಾವೀಗ ಒಂದು ಸ್ವಲ್ಪ ನೆನೆಯಕ್ಕೆ ಸೈಡ್ ಇಟ್ಬಿಡೋದು, ಇದ್ರ ಮ್ಯಾಗ ಪ್ಲೇಟ್ ಮುಚ್ಚಿ. ಇದ್ರ ಜೊತೆ ನಾ ಆಲೂ ಕ್ರಿಸ್ಪಿ ಮಾಡತ್ತೀನಿ ರೀ. ಅದಕ್ಕೆ ನಾ ಇಲ್ಲಿ ಎರಡು ಆಲೂಗಡ್ಡೆ ತೊಗೊಂಡೀನಿ, ಸ್ವಚ್ಛ ತೊಳ್ಕೊಳ್ಳೋದು, ಅದ್ರ ಮ್ಯಾಗಿಂದ ಸಿಪ್ಪಿ ತೆಗೋದಿಲ್ಲ. ಈ ರೀತಿಯಾಗಿ ತೊಳ್ಕೊಂಡ ನಂತರ ಸಣ್ಣ ಸಣ್ಣ ಪೀಸ ರೆಡಿ ಮಾಡ್ಕೊಳ್ಳೋದು. ಆಲೂಗಡ್ಡೆನೂ ಎರಡರಿಂದ ಮೂರು ಸತಿ ತೊಳ್ಕೊರಿ, ಯಾಕಂದ್ರೆ ಅದ್ರೊಳಗೆ ಸ್ಟಾರ್ಚ್ ಇರ್ತೈತಲ್ಲ, ಹೋಗ್ಬೇಕಾದ್ರ ಸಲುವಾಗಿ ತೊಳೆದು ಈ ರೀತಿ ತೊಳೆದಿಟ್ಕೊಂಡು ಸೈಡ ನೀರು ಬೆಸ್ಯಾಕ ಇಟ್ಟು ಬಿಡೋದು. ಫ್ರೆಂಡ್ಸ್, ನನ್ನ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ಬರ್ಷನ್ ಮ್ಯಾಗ ಕಡಾಯಿ ಇಟ್ಟೀನಿ. ಕಡಾಯಿ ಕಾಯ್ದ ನಂತರ ಒಂದರಿಂದ ಎರಡು ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೋದು. ಎಣ್ಣೆ ಭಾಳ ಹತ್ತೋದಿಲ್ಲ ಇದಕ್ಕೆ. ಅದಕ್ಕೆ ಕಾಯ್ದ ನಂತರ ಜೀರಿಗೆ ಹಾಕೋದು, ಆಮ್ಯಾಗ ಹಸಿಮೆಣ್ಸಿಗೆ ಹಾಕ್ಕೊಂಡು ಚಂದ ಹುರ್ಕೋದು. ಹುರ್ಕೊಂಡ ನಂತರ ಈಗ ನಾವು ಸ್ಲೈಸ್ ಮಾಡಿಟ್ಟಿದ್ದವಲ್ರಿ ಆಲೂಗಡ್ಡೆ ಪೀಸಸ್, ಅದನ್ನ ಇದಕ್ಕೆ ಹಾಕ್ಕೊಂಡು ಹೈ ಫ್ಲೇಮ್ನಾಗ ಹುರ್ಕೊಳ್ಳೋದು. ಚಂದ ಕ್ರಿಸ್ಪಿ ಆಗೋಸ್ತಕ ಹುರ್ಕೊಳ್ಳೋದು. ಈ ರೀತಿಯಾಗಿ ಬ್ರೌನ್, ಡಾರ್ಕ್ ಬ್ರೌನ್ ಕಲರ್ ಬರಬೇಕು. ಈ ರೀತಿ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು, ಹಾಕ್ಕೊಂಡು ಮತ್ತೆ ಚಂದ ಹುರ್ಕೊಳ್ಳೋದು. ಉಪ್ಪು ಏನು ಮಾಡೋದು, ಲಾಸ್ಟಿಗೆ ಹಾಕೋದು. ಮೊದಲು ಹಾಕೊಂಡ್ರೆ ಸಾಫ್ಟ್ ಆಗ್ತಾವ್ರಿ, ಅದ್ರ ಸಲುವಾಗಿ ಆಮೇಲೆ ಲಾಸ್ಟಿಗೆ ಹಾಕೋದು ಉಪ್ಪು. ಎಲ್ಲ ಹುರಿದ ನಂತರ ಒಂದು ಸ್ವಲ್ಪ ಕೊತ್ತಂಬರಿ ನೀವು ಹಾಕೋದು, ಹಾಕಿ ಮ್ಯಾಗ ಪ್ಲೇಟ್ ಮುಚ್ಚಿಡೋದು. ನೀವು ಕೊತ್ತಂಬರಿ ಉಪವಾಸ ತೊಗೋತಿತ್ತಿಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ನಾ ಅದು ಹಿಟ್ಟಿಂದ ದೋಸೆ ಹಾಕತ್ತೀನಿ ನೋಡಿರಿ. ಬರ್ಷನ್ ಮ್ಯಾಗ ತವಾ ಹಿಡಿದು ತವಾ ಚಂದ ಕಾಯ್ದ ನಂತರ ಅದಕ್ಕೆ ಎಣ್ಣೆ ಹಚ್ಚೋದು, ಒಂದು ಸ್ವಲ್ಪ ಎಣ್ಣೆ ಹಚ್ಚೋದು, ಭಾಳ ಇಲ್ಲ. ಎಣ್ಣೆ ಹಚ್ಚಿಕಿಶಿಂದ್ರ ಇದು ನಾವು ರೆಡಿ ಮಾಡಿದವಲ್ರಿ ಬ್ಯಾಟ್ರ್, ದೋಸೆ ಬ್ಯಾಟ್ರ್, ಅದನ್ನು ಈ ರೀತಿ ಹಾಕೋದು. ನಾವು ವಿಡಿಯೋ ತೋರ್ಸಿನಲ್ರಿ, ಆ ರೀತಿ ಸ್ವಲ್ಪ ಸ್ವಲ್ಪ ಎಲ್ಲ ಕಡೆ ಹಾಕೋತಾ ಇರೋದು.
ದೋಸೆ ಹಾಕೋತ್ನಾಗ ಫ್ಲೇಮ್ ಹೈ ಇಡೋದು, ಆಮೇಲೆ ಫ್ಲೇಮ್ ಸಣ್ಣ ಮಾಡಿ ಚಂದ ಕ್ರಿಸ್ಪಿ ಆಗೋಸ್ತಕ ಬೇಯಿಸಿ ತಕ್ಕೊಳ್ಳೋದು. ಈ ರೀತಿಯಾಗಿ ಉಪವಾಸದ ದೋಸೆ ರೆಡಿ ಆಯಿತು. ಫ್ರೆಂಡ್ಸ್, ನಾವು ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಚೆನ್ನಾಗಿ ಅನಿಸಿದ್ರೆ ಪ್ಲೀಸ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಆಮ್ಯಾಗ ಈಗ ನಾನು ನವರಾತ್ರಿ ಒಂಬತ್ತು ದಿವಸ ಡೈಲಿ ಒಂದೊಂದು ರೆಸಿಪಿ ತೊಗೊಂಡು ಬರತ್ತೀನಿ ಉಪವಾಸದ. ಅದನ್ನು ಡೈಲಿ ಆರು ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಮರೆಯುಲ್ದೆ ನೋಡಿರಿ, ವಿಡಿಯೋ ಸ್ಕಿಪ್ ಮಾಡಲ್ದೆ ನೋಡಿ. ಚೆನ್ನಾಗಿ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿರಿ. ಈ ರೀತಿಯಾಗಿ ಉಪವಾಸದ ದೋಸೆ ರೆಡಿ ಆಯ್ತು ನೋಡಿರಿ. ಸಿಂಪಲ್ ಐತಿ, ಈಸಿ ಐತಿ, ಆಮೇಲೆ ಟೇಸ್ಟಿ ಐತಿ. ದಿನ ಬರೀ ಕಿಚಡಿ ತಿಂದ್ರೆ ಆಗೋದಿಲ್ಲ. ಒಂಬತ್ತು ದಿವಸ ಉಪವಾಸ ಮಾಡೋರು ಈ ರೀತಿ ಒನ್ ಟೈಮ್ ಮಾಡ್ಕೊಂಡು ತಿನ್ಬೋದು. ಚೆನ್ನಾಗಿರ್ತೈತಿ ರೆಸಿಪಿ. ರೆಸಿಪಿ ಹೇಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ದೋಸೆ ಹಾಕೋತ್ನಾಗ ಫ್ಲೇಮ್ ಹೈ ಇಡೋದು. ಹೈ ಇಟ್ಟು ದೋಸೆ ಹಾಕಿ ಆಮೇಲೆ ಫ್ಲೇಮ್ ಸಣ್ಣ ಇಟ್ಟು ಚಂದ ಕ್ರಿಸ್ಪಿ ಆಗೋಸ್ತಕ ಬೇಯಿಸ್ಕೊಳ್ಳೋದು. ನಾ ಈಗ ಇದನ್ನು ಆಲೂ ಕ್ರಿಸ್ಪಿ ಜೊತೆ ಸರ್ವ್ ಮಾಡತ್ತೀನಿ. ನೀವು ಬೇಕಂದ್ರೆ ಆಲೂಗಡ್ಡೆ ಪಲ್ಯ ಮಾಡೋತ್ನಾಗ ಅದಕ್ಕೆ ಒಂದು ಸ್ವಲ್ಪ ಜೀರಾ ಪೌಡ್ರ್ ಅಥವಾ ಹಸಿ ಶುಂಠಿನೂ ಹಾಕ್ಬೋದು. ನಾ ಇವತ್ತೇನು ಹಾಕಿಲ್ಲ, ಸಿಂಪಲಾಗಿ ಮಾಡೀನಿ. ಈಗ ರೆಡಿ ಆಯ್ತು ನೋಡಿರಿ. ಹೇಗೆ ಅನ್ನಿಸ್ತು ವಿಡಿಯೋ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಇಷ್ಟೋ ತನಕ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತು ನಾಳೆ ಇನ್ನೊಂದು ರೆಸಿಪಿ ರೆಸಿಪಿ ಜೊತೆ ಬರ್ತೀನಿ. ನಾಳೇನು ವಿಡಿಯೋ ತಪ್ಪಲ್ದೆ ನೋಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಮತ್ತು ನಾಳೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.